ಮಾಡಲಿಲ್ಲ ಅಂದ್ಕೊಡಿ ನೀವು ಆಗಿ ಹೇಳ್ತೀರಾ ಏನ್ ದಿಸ್ ಕ್ಯಾರೆಕ್ಟರ್ ಇಸ್ ಸೋ ಬೋರಿಂಗ್ ಥ್ರೋಯಿಂಗ್ ಔಟ್ ಬಟ್ ಇಫ್ ಇಟ್ ಡಸ್ ದೆನ್ ಯು ಸೆ ಈಸ್ ಓವರ್ ಡೂಯಿಂಗ್ ಇಟ್ ಸೊ ಇಟ್ಸ್ ಇಟ್ಸ್ ಅ ವೆರಿ ರೇಸರ್ ಹೆಡ್ ಆ್ಯಕ್ಚುಲಿ ಎವ್ರಿ ಕಂಟೆಸ್ಟೆಂಟ್ ಇಸ್ ವಾಕಿಂಗ್ ಆನ್ ನಾವು ಜಸ್ಟ್ ಇಮ್ಯಾಜಿನ್ ಇದೆಲ್ಲ ನಡಿಬೇಕಾದ್ರೆ ಐ ಜಸ್ಟ್ ಲೂಸ್ ಮೈ ಕೂಲ್ ಆ್ಯಂಡ್ ಮೇ ಬಿ ಐ ಆನ್ ಹ್ಯಾವ್ ಅ ಬ್ಯಾಡ್ ಯಾರೋ ಬಟ್ ಅದನ್ನ ಮರೆತು ಅಲ್ಲಿ ಯಾಕೆ ನಿಲ್ಬೇಕಾಗುತ್ತೆ ಅಂದರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಆ್ಯಂಡ್ ಟ್ರಸ್ಟ್ ಮಿ ವೆನ್ ಐ ಸೇ ದಿಸ್ ಇಟ್ ಈಸ್ ನಾಟ್ ಅನ್ ಆಪ್ಷನ್ ಇಟ್ ಇಸ್ ದನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಮೈ ಐ ಸೆಟ್ ಐ ಹ್ಯಾವ್ ಟು ಗೋ ಆನ್ ಅ ಫ್ರೈಡೆ ಬಿಕಾಸ್ ಅಷ್ಟು ಎಪಿಸೋಡ್ಸ್ ನೋಡಿ ಅದರಲ್ಲಿ ಏನಾದರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಎಡಿಟೆಡ್ ವರ್ಷನಲ್ಲಿ ಮತ್ತೆ ತರಿಸ್ಕೊಳ್ತೀವಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹ್ಯಾವ್ ದಿಸ್ ಒಪಿನಿಯನ್ ದಟ್ ಓಕೆ ದಿಸ್ ವೀಕ್ ಈಗ ಹೋದ ತಕ್ಷಣ ದಿಸ್ ಕ್ಯಾರೆಕ್ಟರ್ ಇಸ್ ಗೋಟ್ ಇಟ್ ಗೆಟ್ ಇಟ್ ಇವ್ರಿಗೆ ಇದೆ ಈ ವಾರ ಅಥವಾ ಇವ್ರಿಗೆ ಇದೆ ಈ ವಾರ ಬಟ್ ಹ್ಯಾವ್ ಯು ಸೀನ್ ಸೋ ಮೆನಿ ಟೈಮ್ಸ್ ಇಟ್ ಜಸ್ಟ್ ಒಂದು ಅದು ವೇರ್ ಬಿಕಾಸ್ ಆಫ್ ಅ ಪರ್ಸೆಪ್ ನಾನು ಆ ಡೆಪ್ತಿಗೆ ಹೋಗಿ ನೋಡಲೇಬೇಕಾಗುತ್ತೆ ಆ ತಾಳ್ಮೆ ನನಗೆ ಬೇಕೇ ಆಗುತ್ತೆ ಸೊ ಇನ್ಫ್ಯಾಕ್ಟ್ ಅಲ್ಲಿ ಒಳಗಡೆ ಹೋದಾಗ ಅವ್ರು ನನ್ನ ಸ್ನೇಹಿತರು ಸ್ನೇಹಿತರಲ್ಲ ಅದು ಯಾವುದು ಮುಖ್ಯ ಆಗಲ್ಲ ಐ ಹ್ಯಾವ್ ಟು ಡೂ ಗುಡ್ ಜಸ್ಟಿಸ್ ಟು ವಟ್ ಇಸ್ಟ್ ಎಂಟು ಐ ಕೆ ನಾಟ್ ಗೋಕ್ಲಿ ಸ್ಪೀಕಿಂಗ್ ಆ ಶೋ ನಡಿಬೇಕಾದ್ರೆ ದಮೆಂಟ್ ಐ ಇಂಟ್ರಾಕ್ಟಿಂಗ್ ವಿತ್ ಕಾಂಟೆಸ್ಟೆಂಟ್ಸ್ ದಟ್ ಇಸ್ ವೇರ್ ಎವ್ರಿಥಿಂಗ್ ಕ್ಯಾನ್ ಗೋ ರೌಟ್ ಐ ಕ್ಯಾನ್ ಟಾಕ್ ನಾನ್ ಸೆನ್ಸ್ ಐ ಕ್ಯಾನ್ ಟಾಕ್ ಅಲ್ಲಿ ಏನ್ ಬೇಕಾದ್ರೆ ಆಗ್ಬೋದು ಇವಾಗ ಒಂದ್ಸತಿ ನನ್ನ ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ವಾಪಸ್ ತೊಗೊಳಕ್ ಆಗಲ್ಲ ನಾನು ಸ್ಟಾರ್ಟ್ ಬಿ ವೆರಿ ಕ್ಲಿಯರ್ ಆ್ಯಂಡ್ ಟ್ರಸ್ಟ್ ಮಿ ಅವ್ರು ಕೇಳಿದ ತಕ್ಷಣ ಉತ್ತರ ಮಾಡಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೆ ಒಂದು ಪ್ರಶ್ನೆ ಕೇಳ್ತೀರಿ ನನ್ನ ಆನ್ಸರ್ ಈ ವಿಡಿಯೋ ಸ್ಟಾರ್ಟ್ ಆಗಬೇಕು ಇಲ್ಲಾದ್ರೆ ಯು ವಿಲ್ ಥಿಕ್ ದಟ್ ಐ ಎಮ್ ಥಿಂಕಿಂಗ್ ಸಂಥಿಂಗ್ ಅವರ್ ಸಂಬಡಿ ಇಸ್ ಪ್ರಾಮಿಟಿಂಗ್ ಸಂಥಿಂಗ್ ಹೇರ್ ಅಂದೆನ್ ಆಗೌಟ್ ಆನ್ಸರ್ ಅಲ್ವಾ ಸೊ ದಿರ್ ಆಸ್ ನಥಿಂಗ್ ವೈತರ್ ಸೊ ಆಲ್ ದಿಸ್ ಟೆನ್ ಇಯರ್ಸ್ ಆ ಇಂಟ್ರಾಕ್ಷನ್ ಮಾಡಬೇಕಾರೆ ಇಟ್ ಈಸ್ ಅಬೌಟ್ ಮೀ ನಾನು ಕೂಡ ಉತ್ತರಗಳು ನಾನು ಅವ್ರಿಗೆ ಹ್ಯಾಂಡಲ್ ಮಾಡೋ ರೀತಿ ಫಾರ್ ದಟ್ ಐ ಹ್ಯಾವ್ ಟು ಸ್ಪೆಂಡ್ ಲಾಟ್ ಆಫ್ ಟೈಮ್ ಇದೆ ಮೈ ಡಿಕ್ಟರ್ ಮೈ ಟೀಮ್ ಒಳ್ಳೆ ಬಿಗ್ ಬಾಸ್ ಯಾರು ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್

आई नो द होल टक्स द बिग बॉस ಅಂತ ನೀವೇನ್ ಹೇಳ್ತೀರಾ ನೀವು ಕೇಳಿದ್ದಕ್ಕೆ 나ನೇ बिग बॉस ಅಂತ ನಿಮಗೆ ಹೇಳ್ಬಿಡ್ದೆ ನಾ ದಿ ಫ್ಯಾಕ್ಟ್ ಇಸ್ ಇಟ್ ಡಸನ್ಟ್ ಮ್ಯಾಟರ್ ಅನ್ಲಿ ವಾಟ್ ಮ್ಯಾಟರ್ಸ್ ಇಸ್ ನಮಗೆ ವೀಕ್ಷಕರು ಆರ್ ದೇ ഹാಪಿ this rating ಅಂತ ಇಸ್ ಇಟ್ ಡುಯಿಂಗ್ ವೆಲ್ ಹೌ ಶುಡ್ ಇಟ್ ಮ್ಯಾಟರ್ हू इज द बिग बॉस हू इज नॉट द बिग बॉस हू इज पेइंग हू इज नॉट पेइंग as long as the whole intention of coming together it's a very consolidated very big effort of ತುಂಬಾ ಜನದು ಕೂಡ್ಕೊಂಡ ಬಂದ effort ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಆಕ್ಚುಲಿ ದ ನಂಬರ್ ದಟ್ ಕಿಂಗ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಸಿಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಳ್ಳಿ ಇದೇ ಪ್ರೋಮೋಗ ಇವ್ರು ಹೇಳ್ತಾರೆ ಒನ್ ಮಿಲಿಯನ್ ಗು ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮಥಿಂಗ್ ಟಿ ಆರ್ ಟಿ ವಿರ್ ಇಟ್ ಇಟ್ ಮೇಕ್ಸ್ ನೋ ಸೆನ್ಸ್ ಐ ಥಿಂಕ್ ದಿಗ್ಗೆಸ್ಟ್ ಥಿಂಗ್ ಫಾರ್ ಬಿಗ್ ಬಾಸ್ ಇಸ್ ದ ಸಕ್ಸಸ್ ಇಟ್ ಇಸ್ ಬ್ರಾಟನ್ ಜನಗಳ ಪ್ರೀತಿ ಜನಗಳು ಆತುರದಿಂದ ಒಂಬತ್ತು ಗಂಟೆ ಒಂಬತ್ತುವರೆಗೆ ಕಾಯ್ತಾರಲ್ಲ ಹೋಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳಿದಾಗ ಹೇಳಬೇಕು ಹೇಳ್ತೀವಿ ಅಷ್ಟೇ ಬಿಕಾಸ್ ಅವ್ರು ಹೇಳಿಲ್ಲ ಅಂದ್ರೆ ನಮ್ಮ ಮಾರ್ಕೆಟಲ್ಲಿ ಐ ಥಿಂಕ್ ಸಿ ಬೇಸಿಕಲಿ ಅದನ್ನ ಜನಗಳೆಲ್ಲ ನೋಡಿದ್ದೀನಿ ನಾನು ಅವ್ರು ಬಿಗ್ ಬಾಸ್ ಯಾರು ಅಂತಾದರೆ ನನ್ನ ಹೆಸರೇ ತೊಗೊತಾರೆ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಆನ್ ಈವನ್ ಐ ರಿಯಲೈಸ್ ಓಕೆ ಇಸ್ ಇಟ್ಸ್ ಅ ಪರ್ಸೆಪ್ಷನ್ ಸೊ ಅದ್ರ ಪ್ರಕಾರ ನಾವು ಮಾತಾಡಬೇಕಾಗತ್ತೆ ಇರಬೇಕಾಗತ್ತೆ ಅದರ ತೂಕ ತೂಕವಾಗಿ ಇರಬೇಕಾಗುತ್ತೆ ವೇದಿಕೆ ಮೇಲೆ ಅಂತ ಸೊ ಇಟ್ಸ್ ಎಸ್ ಗುಣ ಹೇಳ್ತಾರೆ